ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾರತದಲ್ಲಿರುವಂಥ ಸನಾತನ ಹಿಂದೂ ಧರ್ಮದಲ್ಲಿ ಹದಿನಾಲ್ಕು ಲೋಕಗಳ ಒಂದು ಕಲ್ಪನೆ ಇದೆ. ಈ ಹದಿನಾಲ್ಕು ಲೋಕಗಳ ಬಗ್ಗೆ ಇವತ್ತಿನ ಮಾತಲ್ಲ, ಇದು ವೇದಗಳು ಮತ್ತು ಉಪನಿಷತ್ತುಗಳಲ್ಲಿಯೂ ಸಹಿತ ಉಲ್ಲೇಖ ಇರುವಂಥ ಮಾತು. ಆ ಹದಿನಾಲ್ಕು ಲೋಕಗಳು ಯಾವುವು ಮತ್ತು ಆ ಹದಿನಾಲ್ಕು ಲೋಕದಲ್ಲಿ ಯಾರ್ಯಾರು ಇರುತ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನ ನೋಡ್ಕೊಂಡ್ ಬರೋಣ. ಈ ಹದಿನಾಲ್ಕು ಲೋಕಗಳ ಕಲ್ಪನೆ ಬೇರೆಯವರಿಗೆ ಇದೆ, ಕಲ್ಪನೆ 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 ಇರದೇ ಇದ್ರೂ ಸಹಿತ, ನಂಬಿಕೆ ಇರದಿದ್ರೂ ಸಹಿತ ಹಿಂದೂ ಧರ್ಮದ ಧರ್ಮದಲ್ಲಿ ಅತ್ಯಂತ ನಂಬಿಕೆ ಇರುವಂತ ಆ ಲೋಕಗಳು. ಇದರಲ್ಲಿ ಮೊದಲನೆಯದ್ದು ಹದಿನಾಲ್ಕು ಲೋಕಗಳು ಯಾವುವು ಅಂದ್ರೆ, ಮೊದಲನೆಯದ್ದು ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಹದಿನಾಲ್ಕು ಲೋಕಗಳು ಯಾವುವು? ಒಂದು ಸತ್ಯಲೋಕ, ಎರಡು ಲೋ ಎರಡನೇದ್ದು ತಪಲೋಕ, ಮೂರನೇದ್ದು ಜನಲೋಕ, ನಾಲ್ಕನೇದು ಮಹರ್ಲೋಕ, ಐದು ಸ್ವರಲೋಕ ಅಥವಾ ಸ್ವರ್ಗಲೋಕ ಅಂತ ಹೇಳ್ತಾರೆ. ಆರನೇದ್ದು ಭುವರ್ಲೋಕ, ಏಳನೇದು ಭೂಲೋಕ, ಭೂಮಿ ಮೇಲಿರುವಂಥದ್ದು ನಡೆಯುವಂಥದ್ದು. ಎಂಟನೇದು ಅತಳ ಲೋಕ, ಒಂಬತ್ತನೇದು ವಿತಳ ಲೋಕ, ಹತ್ತನೇದು ಸುತಳ ಲೋಕ, ಹನ್ನೊಂದನೇದು ತಳಾತಳ ಲೋಕ, ಹನ್ನೆರಡನೇದು ರಸಾತಳ ಲೋಕ, ಹದಿಮೂರು ಮಹಾತಳ ಲೋಕ, ಹದಿನಾಲ್ಕನೇದು ಪಾತಾಳ. ಇವು ಒಟ್ಟು ಹದಿನಾಲ್ಕು ಲೋಕಗಳು ಬರುತ್ತೆ. ಆದರೆ ಹಿಂದೂ ಧರ್ಮದಲ್ಲಿ ಇನ್ನೂ ಎರಡು ಲೋಕಗಳ ಬಗ್ಗೆ ಉಲ್ಲೇಖ ಇದೆ, ಆದರೆ ಹೆಚ್ಚು ಪ್ರಚಲಿತ ಬರುವುದಿಲ್ಲ. ನರಕ ಮತ್ತು ನರಕ ಲೋಕ, ವೈಕುಂಠ ಲೋಕ ಇವುಗಳ ಬಗ್ಗೆ ಉಲ್ಲೇಖ ಇದೆ, ಆದರೆ ಈ ಲೋಕಗಳಿಗೆ ಸಂಬಂಧ ಬರುವುದಿಲ್ಲ. ಯಾಕೆ ಪರಮೇಶ್ವರ ಇರುವಂತ ಕೈಲಾಸ ಇರಬಹುದು ಮತ್ತು ಮಹಾವಿಷ್ಣುವಾದಂಥ ಮಹಾವಿಷ್ಣು ಇರುವಂಥ ವೈಕುಂಠ ಆಗ್ಬೋದು. ಹಾಗೂ ಮತ್ತು ಎಲ್ಲ ಪ್ರಾಣಿಗಳು ಪಾಪಗಳನ್ನು ಅತಿ ಹೆಚ್ಚು ಮಾಡಿದರೆ ನರಕ ಲೋಕಕ್ಕೆ ಹೋಗ್ತಾರೆ ಅನ್ನೋ ನಂಬಿಕೆ. ಆ ಲೋಕದ ಬಗ್ಗೆ ಈ ಲೋಕಗಳಿಗೆ ಸಂಬಂಧಿಸಿದ್ದಲ್ಲ, ಇದು ಕೇವಲ ಮನುಷ್ಯ ಜನಾಂಗಕ್ಕೆ ಮಾತ್ರ ಸಂಬಂಧಪಟ್ಟಿದ್ದು. ಅದರ ಬಗ್ಗೆ ಮಾತ್ರ ಹೇಳ್ತೀನಿ. ಯಾವ ಲೋಕದಲ್ಲಿ ಯಾರ್ಯಾರು ಇರುತ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನು ನೋಡ್ಕೊಂಬರೋಣ. ಸತ್ಯಲೋಕ ಇದು ಮೊದಲನೆಯ ಅತ್ಯಂತ ಉನ್ನತವಾದಂಥ ಲೋಕ, ಎತ್ತರವಾದಂಥ ಲೋಕ. ಇಲ್ಲಿ ಎಲ್ಲರಿಗೂ ಪ್ರವೇಶವಿಲ್ಲ. ಇಲ್ಲಿ ನಮ್ಮೆಲ್ಲರ ಸೃಷ್ಟಿಕರ್ತನಾದಂಥ ಬ್ರಹ್ಮದೇವ ಮತ್ತು ಸರಸ್ವತಿ ದೇವಿ ಮಾತ್ರ ಇರುತ್ತಾರೆ. ಅವರ ಜೊತೆಗೆ ಮಹಾನ್ ತಪಸ್ವಿಗಳು ಮತ್ತು ಮುಕ್ತಿ ಪಡೆದಂಥ ಎಲ್ಲ ತಪ ಆತ್ಮಗಳು ಇಲ್ಲಿ ಮತ್ತು ಋಷಿಗಳು ಇಲ್ಲಿ ವಾಸವಾಗಿರುವಂಥ ಲೋಕವೇ ಸತ್ಯಲೋಕ. ಇನ್ನು ಎರಡನೇದ್ದು ಜನಲೋಕ. ಇದು ಬ್ರಹ್ಮನ ಮಾನಸ ಪುತ್ರರಾದಂಥ ಸನತ್ ಕುಮಾರ್ ಅವರು ವಾಸಿಸುವಂತ ಸ್ಥಳ. ಈ ಸನತ್ ಕುಮಾರ್ ಅವರ ಬಗ್ಗೆ ಹೇಳ್ಬೇಕಾದ್ರೆ ಬ್ರಹ್ಮನ ಮಾನಸ ಪುತ್ರರು ಇವರು ನೋಡೋದಕ್ಕೆ ಅತ್ಯಂತ ಒಳ್ಳೆ ತಪಸ್ವಿಗಳು ಮತ್ತು ಶ್ರೇಷ್ಠವಾದಂಥ ಪದವಿಯನ್ನು ಪಡ್ಕೊಂಡಿದ್ರು ಸಹಿತ ವಿಷ್ಣುವಿನ ಅವತಾರದ ಭಾಗವೇ ಅಂತ ಹೇಳ್ತಾರೆ. ಇವರು ಐದು ವರ್ಷದ ಮಗುವಿನ ಹಾಗೆ ಕಂಡರೂ ಸಹಿತ ಇವರಲ್ಲಿ ಜ್ಞಾನದ ಭಂಡಾರವೇ ಇರುತ್ತೆ. ಇನ್ನು ಮಹರ್ಲೋಕದಲ್ಲಿ ಮೂರನೇದ್ದು ಮಹರ್ಲೋಕದಲ್ಲಿ ಮಾರ್ಕಂಡೇಯರಂತ ಚಿರಂಜೀವಿ ಪಡೆದಂತ ಮಾರ್ಕಂಡೇಯ ಮಹರ್ಷಿಗಳು, ಅಂದ್ರೆ ಮಾರ್ಕಂಡೇಯ ಮಹರ್ಷಿಗಳ ಬಗ್ಗೆ ಗೊತ್ತಿರ್ಬೋದು. ಅಲ್ಪಾಯುಷ್ಯವನ್ನು ಪಡೆದು ಬಂದಂತ ಬಾಲಕ ಶಿವನ ಕುರಿತು ತಪಸ್ಸು ಮಾಡಿದ ನಂತರ ಹಿಮಪಾಶವನ್ನು ಹಾಕಿದಾಗ ಶಿವನೇ ಕಾಪಾಡು ಅಂತ ಕೇಳಿದಾಗ ಶಿವನು ಬಂದು ಈ ಮಾರ್ಕಂಡೇಯ ಮಹರ್ಷಿಗಳಿಗೆ ಮುಕ್ತಿಯನ್ನು ಕೊಟ್ಟು ಅವರಿಗೆ ಚಿರಂಜೀವತ್ವವನ್ನು ಕೊಟ್ಟು ತನ್ನ ಪೂಜೆ ಮಾಡುವಂತ ಭಕ್ತರಿಗೆ ಯಾವತ್ತೂ ತೊಂದರೆ ಕೊಡಬಾರದು ಅಂತ ಈ ಪರಮೇಶ್ವರನು ಯಮನಿಗೆ ಒಂದು ಎಚ್ಚರಿಕೆ ನೀಡಿದಂತ ಘಟನೆ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು. ಆದ್ರೆ ಅಂತ ಮಹಾನ್ ತಪಸ್ವಿಗಳು ಇನ್ನೂ ಇತರ ಮಹಾ ಋಷಿಗಳು ಈ ಸ್ಥಳದಲ್ಲಿ ವಾಸ ಮಾಡುತ್ತಾರೆ. ಇನ್ನು ಐದನೇ ಲೋಕ ಭುವರ್ಲೋಕ, ಅಂದ್ರೆ ಸ್ವರ್ಗ ಲೋಕ. ಇಲ್ಲಿ ಮುನ್ನೂರ ಮೂವತ್ಮೂರು ಕೋಟಿ ದೇವತೆಗಳು ಅಂತ ನಾವು ಏನನ್ನು ಹಿಂದೂ ಧರ್ಮದಲ್ಲಿ ನಂಬ್ತೀವಿ, ಆ ಎಲ್ಲ ದೇವತೆಗಳು ವಾಸಸ್ಥಾನವೇ ಈ ಸ್ವರ್ಗ ಲೋಕ. ಇದರ ರಾಜನಾಗಿರುವುದು ದೇವೇಂದ್ರ. ಇಲ್ಲಿ ಐರಾವತ, ಮಾಯಾ ಅಶ್ವ, ಕಾಮಧೇನು ಕಲ್ಪವೃಕ್ಷ, ಇನ್ನು ಆ ಸುರಲೋ ಸುರಗಂಗೆ, ಇನ್ನು ಇತರೆ ಅಪ್ಸರೆಯರು, ಗಂಧರ್ವರು ಎಲ್ಲರೂ ವಾಸಿಸುವಂತ ಸ್ಥಳವೇ ಈ ಸ್ವರ್ಗಲೋಕ. ಇಲ್ಲಿಗೆ ಭೂಮಿ ಮೇಲೆ ಒಳ್ಳೆ ಕಾರ್ಯಗಳನ್ನು ಮಾಡಿದಂತ ಆತ್ಮಗಳು ಇಲ್ಲಿ ಮುಕ್ತಿ ಪಡಿತಾರೆ ಅನ್ನುವುದು ಸಹಿತ ನಂಬಿಕೆ. ಇಲ್ಲಿ ಎಲ್ಲರಿಗೂ ಬರೋದಕ್ಕೆ ಅವಕಾಶ ಇರೋದಿಲ್ಲ. ಯಾರು ಒಳ್ಳೆ ಕಾರ್ಯಗಳನ್ನು ಮಾಡ್ತಾರೋ ಅವ್ರಿಗೆ ಮಾತ್ರ ಬರೋಕೆ ಅವಕಾಶ ಇರುತ್ತೆ. ಆದ್ರೆ ಕೆಲವು ರಾಕ್ಷಸರು ಸಹಿತ ಈ ಲೋಕದ ಮೇಲೆ ದಾಳಿ ಮಾಡಿದ್ದು, ತಮ್ಮ ತಪಶಕ್ತಿ ಮೂಲಕ ಈ ಲೋಕದ ಮೇಲೆ ದಾಳಿ ಮಾಡಿದ್ದು ಸಹಿತ ನಾವು ಪುರಾಣದಲ್ಲಿ ಕೇಳಬಹುದು. ಇನ್ನು ಆರನೇ ಲೋಕ ಭುವರ್ಲೋಕ, ಪಿತೃಲೋಕನೂ ಅಂತ ಹೇಳ್ತಾರೆ. ಇಲ್ಲಿ ಭೂಮಿ ಮೇಲೆ ಒಳ್ಳೆ ಕಾರ್ಯ ಮಾಡಿದಂತ ಆತ್ಮಗಳು ಇಲ್ಲಿ ವಾಸಿಸ್ತಾರೆ ಅಂತ ಹೇಳ್ತಾರೆ. ಪಿತೃಗಳು ವಾಸಿಸುವಂತ ಸ್ಥಳ. ಸೂರ್ಯಚಂದ್ರರು ಮತ್ತು ನಕ್ಷತ್ರಗಳು, ಗ್ರಹ ತಾರೆಗಳು, ಧ್ರುವ ನಕ್ಷತ್ರ ಇರ್ಬೋದು, ಹಾಗೆ ತ್ರಿಶಂಕ ಇರ್ಬೋದು, ಇವರೆಲ್ಲರೂ ವಾಸಿಸುವಂತ ಪವಿತ್ರವಾದ ಸ್ಥಳವೇ ಭುವರ್ಲೋಕ. ಇದು ಆರನೆಯದು. ಇನ್ನು ಮಧ್ಯದಲ್ಲಿರುವಂಥದ್ದು ಭೂಮಿ ಅಂದ್ರೆ ಭೂಲೋಕ, ಮನುಷ್ಯರು ಮತ್ತು ಪ್ರಾಣಿಗಳು ವಾಸಿಸುವಂತ ಸ್ಥಳ. ಇಲ್ಲಿ ನೆಲದ ಜೊತೆಗೆ ಜಲನೂ ಜಾಸ್ತಿ ಇದೆ. ಜಾಸ್ತಿ ಜಲ ಇರುವುದರಿಂದ ಇಲ್ಲಿ ಕ್ರಿಮಿಕೀಟಗಳು, ಸರೀಸೃಪಗಳು, ಮನುಷ್ಯನು, ಪ್ರಾಣಿ ಪಕ್ಷಿಗಳು, ಸಸ್ಯವರ್ಗಗಳು ಸಹಿತ ವಾಸಿಸುತ್ತವೆ. ಇಲ್ಲಿ ಒಳ್ಳೆಯ ಕಾರ್ಯ ಮಾಡಿದಂತ ಆತ್ಮಗಳು ಜನನ ಮರಣ ಗೆದ್ದು ಸ್ವರ್ಗಲೋಕಕ್ಕೂ ಹೋಗ್ತಾರೆ, ಕೆಲವರು ನರಕ ಲೋಕಕ್ಕೂ ಹೋಗ್ತಾರೆ ಅನ್ನೋದು ನಂಬಿಕೆ. ಭೂಮಿಯ ಕೆಳಗೆ ಏಳು ಲೋಕಗಳಿದ್ದಾವೆ ಅಂತ ಹೇಳ್ತಾರೆ. ಆ ಲೋಕಗಳಲ್ಲಿ ಮೊದಲನೆಯದ್ದು ಅತಳ ಲೋಕ. ಇಲ್ಲಿ ಬಲನೆಂಬ ಅಸುರನಿಂದ ಆಳಲ್ಪಡುವಂತಹ ಸ್ಥಳವೇ ಅತಳ ಲೋಕ. ಇನ್ನು ಒಂಬತ್ತನೇ ಲೋಕ ವಿತಳ ಲೋಕ, ಶಿವನ ಅನುಗ್ರಹ ಇರುವಂತ ಸ್ಥಳ. ಇಲ್ಲಿಯೂ ಸಹಿತ ಶಿವನ ಭಕ್ತರು ವಾಸಿಸ್ತಾರೆ. ಇನ್ನು ಸುತಳ ಲೋಕ, ಇದು ವಾಮನನು ವಾಮನಿಂದ ಸೋಲಿಸಲ್ಪಟ್ಟಂತ ಬಲಿರಾಜನು ಆಳುವಂತ ಸ್ಥಳ. ನಮಗೊರಿ ಪಾಡ್ಯ ದಿವಸ ಬಲಿ ಚಕ್ರವರ್ತಿಯನ್ನ ಪೂಜೆ ಮಾಡ್ತೀವಿ. ರಾಕ್ಷಸನಾಗಿದ್ರೂ ಸಹಿತ ಆತ ಒಳ್ಳೆ ಕಾರ್ಯ ಮಾಡಿದ್ದಕ್ಕಾಗಿ ಮಹಾವಿಷ್ಣುವಿನಿಂದ ದೇವೇಂದ್ರ ಪದವಿಯನ್ನು ಪಡೆಯುವ ಸಲುವಾಗಿ ಆತನ ಸರದಿ ಬರುವವರೆಗೂ ಈ ಲೋಕವನ್ನು ಆಳುತ್ತಾನೆ ಎನ್ನುವುದು ನಂಬಿಕೆ. ಅದಕ್ಕಾಗಿ ಸುತಳ ಲೋಕದ ಒಡೆಯನಾಗಿ ಬಲಿ ಚಕ್ರವರ್ತಿ ಇರುವುದು. ಇನ್ನು ತಳಾತಳ ಲೋಕ, ಇದು ಮಾಯಾಸೂರನು ಆಳುವಂತ ಸ್ಥಳ. ಅಸುರಲ್ಲೇ ಶ್ರೇಷ್ಠವಾದಂಥ ರಾಕ್ಷಸ ಮಾಯಾಸುರ ಈ ಈ ಲೋಕದ ಒಡೆಯನಾಗುತ್ತಾನೆ. ಇನ್ನು ಮಹಾತಳ ಲೋಕ ನಾಗಗಳು, ಹಾವುಗಳು ವಾಸಿಸುವಂತ ಸ್ಥಳ. ಇಲ್ಲಿ ನಾನಾ ತರದ ನಾವು ಹಾವುಗಳು ವಾಸವಾಗಿದ್ರೂ ಸಹಿತ ಇಲ್ಲಿ ಕೆಟ್ಟ ಅಂದ್ರೆ ದುಷ್ಟ ಪ್ರತನವನ್ನ ತುಂಬಿಕೊಂಡಿರುವಂತ ಸ್ಥಳವೇ ಅಂತ ಹೇಳ್ತಾರೆ. ಇನ್ನು ರಸಾತಳ ಲೋಕ ದೈತ್ಯರು ವಾಸವಾಗಿರುವಂತ ಸ್ಥಳ. ಅಂದ್ರೆ ಅಸುರರಂತ ಹೇಳ್ತೀವಿ ರಾಕ್ಷಸರು. ರಾಕ್ಷಸರು ಭೂಮಿಯಲ್ಲಿ ಎಷ್ಟೋ ತಪಸ್ಸು ಮಾಡಿ ಅವರು ಮುಕ್ತಿ ಪಡೆಯೋಕ್ಕಾಗದೆ ಈ ಲೋಕಕ್ಕೆ ಹೋಗ್ತಾರೆ. ಇದು ರಸಾತಳದ ಲೋಕ ಅಂತ ಹೇಳ್ತಾರೆ. ಇನ್ನು ಕೊನೆಯದಾಗಿ ಪಾತಾಳ ಲೋಕ. ಪಾತಾಳ ಲೋಕ ಕೆಳಗಿನ ಕೊನೆಯ ಲೋಕ. ಈ ಕೆಳಗಿನ ಲೋಕದಲ್ಲಿ ಅತ್ಯಂತ ಆಳವಾದ ಮತ್ತು ಕೊನೆಯ ಲೋಕ. ಇಲ್ಲಿ ನಾಗಗಳು ವಾಸಿಸುತ್ತವೆ. ನಾಗಗಳ ರಾಜನಾದಂಥ ವಾಸುಕಿ ಇದರ ಒಡೆಯನಾದರೆ ಈ ಲೋಕವನ್ನು ಆಳುವಂಥದ್ದು ವಾಸುಕಿ ಆಳ್ತಾನೆ. ಇದೆಲ್ಲ ಹಿಂದೂ ಧರ್ಮದ ಹಿಂದೂ ಸಂಪ್ರದಾಯದಲ್ಲಿ ನಂಬಿಕೆ ಇರುವಂತ ಹದಿನಾಲ್ಕು ಲೋಕಗಳು. ಇನ್ನು ಇದರ ಜೊತೆಗೆ ಇನ್ನೂ ನಾವು ಪುರಾಣದಲ್ಲಿ ಕೇಳುವಂಥದ್ದು ಇನ್ನೂ ಎರಡು ಮೂರು ಎರಡು ಲೋಕ ಬರುತ್ತೆ. ಒಂದು ವೈಕುಂಠ ಲೋಕ, ಇದು ಮಹಾವಿಷ್ಣು ಇರುವಂತ ಲೋಕ. ಹಾಗೆ ಎಲ್ಲ ಆತ್ಮಗಳಿಗೆ ಮುಕ್ತಿ ಕೊಡುವಂತ ಯಮಧರ್ಮರಾಯನ ಇರುವಂಥದ್ದು ನರಕ ಲೋಕ. ಈತನಿಗೆ ಸಹಾಯಕನಾಗಿ ಚಿತ್ರಗುಪ್ತನಿರ್ತಾನೆ. ಇವರು ಇರುವಂಥದ್ದು ನರಕ ಲೋಕ. ಈ ನರಕ ಲೋಕ ಮತ್ತು ವೈಕುಂಠ ಲೋಕದ ಬಗ್ಗೆ ಈ ಹದಿನಾಲ್ಕು ಲೋಕಗಳಿಗೆ ಸಂಬಂಧ ಇಲ್ಲದಂತ ಇರೋದ್ರಿಂದ ಇದು ಉಲ್ಲೇಖ ಇರುವುದಿಲ್ಲ. ಇಲ್ಲಿ ಕೇವಲ ಮನುಷ್ಯನಿಗೆ ಸಂಬಂಧಿಸಿದಂತ ಲೋಕಗಳು ಮಾತ್ರ ಇರುತ್ತೆ. ಅಂದ್ರೆ ಆತನ ಬ್ರಹ್ಮದೇವನಿಂದ ಸೃಷ್ಟಿಸಲ್ಪಟ್ಟಂತ ಯಾವ್ಯಾವ ಲೋಕ ಜನ ಜೀವಿಗಳಿದಾವೆ ಅವುಗಳ ಬಗ್ಗೆ ಮಾತ್ರ ಇರುತ್ತೆ. ಇದು ಹಿಂದೂ ಧರ್ಮದಲ್ಲಿ ಸಂಪ್ರದಾಯದಲ್ಲಿ ನಂಬಿಕೆ ಇರುವಂತ ಹದಿನಾಲ್ಕು ಲೋಕಗಳು. ಇದರ ಬಗ್ಗೆ ಎಲ್ಲ ನಾನು ಒಂದಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೀನಿ. ಇದೆಲ್ಲ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.